ನಿಜಾಂಶವನ್ನು ಪರಿಗಣಿಸದೆ ಮತ್ತು ಯಾವುದೇ ನೋಟಿಸ್ ಜಾರಿಗೊಳಿಸದೆ ಪುತ್ತೂರು ತಹಶೀಲ್ದಾರರು ಡಿಸೆಂಬರ್ 29ರಂದು ಏಕಾಏಕಿಯಾಗಿ ಬಂದು ನಮ್ಮ ಸ್ವಾಧೀನದಲ್ಲಿರುವ ಜಾಗಕ್ಕೆ ಅಳವಡಿಸಿದ್ದ ಬೇಲಿ ಮತ್ತು ಗೇಟನ್ನು ಜೇಸಿಬಿ ಮೂಲಕ ತೆರವುಗೊಳಿಸಿ ಅದರಲ್ಲಿದ್ದ ಕೃಷಿ ನಾಶ ಮಾಡಿದ್ದಾರೆ. ಇದರಿಂದಾಗಿ ನಮಗೆ ರೂಪಾಯಿ 5 ಲಕ್ಷದಷ್ಟು ನಷ್ಟವಾಗಿದೆ ಎಂದು ಕೆಮ್ಮಿಂಜೆ ಗ್ರಾಮದ ಕೊಂಬರೊಟ್ಟು ನಿವಾಸಿ ಜಯಲತಾ ರೈ ಅವರು ಆರೋಪಿಸಿದ್ದಾರೆ. ಪುತ್ತೂರಿನಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಮ್ಮ ಜಾಗದಿಂದ ಅಡಿಕೆ, ತೆಂಗು ಕಳ್ಳತನವಾಗುತ್ತಿತ್ತು. ಹೊಸ ಮನೆ ನಿರ್ಮಾಣಕ್ಕೆಂದು ತಂದು ಹಾಕಲಾಗಿದ್ದ ಕಬ್ಬಿಣ, ಹೊಯ್ಗೆ, ಜಲ್ಲಿ ಮೊದಲಾದ ಸಾಮಗ್ರಿಗಳು ಕೂಡ ಕಳವಾಗಿದೆ. ಈ ಹಿನ್ನೆಲೆಯಲ್ಲಿ ನಾವು ನಮ್ಮ ಜಾಗಕ್ಕೆ ಬೇಲಿ ಅಳವಡಿಸಿಕೊಂಡಿದ್ದು, ಅದನ್ನೀಗ ನಿಜಾಂಶ ತಿಳಿದುಕೊಳ್ಳದೆ ತೆರವು ಮಾಡುವ ಕೆಲಸವನ್ನ ತಹಶೀಲ್ದಾರರು ಮಾಡಿದ್ದಾರೆ. ಈ ಕ್ರಮದ ಕುರಿತು ಮೇಲಾಧಿಕಾರಿಗಳಿಗೆ ದೂರು ನೀಡುತ್ತೇನೆ. ಮೇಲಾಧಿಕಾರಿಗಳು ಸಂಬಂಧಪಟ್ಟ ಜಾಗದ ದಾಖಲೆಗಳನ್ನು ಪರಿಶೀಲಿಸಿ ನ್ಯಾಯ ಒದಗಿಸಿಕೊಡುವರೆಂಬ ಭರವಸೆ ಇಟ್ಟುಕೊಂಡಿದ್ದೇನೆ ಎಂದ ಅವರು, ಸಂಘಟನೆಯ ಹೆಸರಿನಲ್ಲಿ ಹಿರಿಯ ನಾಗರಿಕ ಮಹಿಳೆಯಾಗಿರುವ ನನಗೆ ಅನ್ಯಾಯ ಮಾಡುವುದು ಎಷ್ಟು ಸರಿ ಎಂದು ಪ್ರಶ್ನಿಸಿದ್ದಾರೆ.
ನಮ್ಮ ನೆರೆಕರೆಯಲ್ಲಿ ಪರಮೇಶ್ವರ, ಕೃಷ್ಣಪ್ಪ, ರಾಮು ಮತ್ತು ಶೀನಪ್ಪ ಎಂಬವರು ವಾಸವಾಗಿರುತ್ತಾರೆ. ಹಲವಾರು ಸಮಯದಿಂದ ನಮ್ಮ ಸ್ವಾಧೀನದಲ್ಲಿರುವ ಜಾಗದ ಮೇಲೆ ಅವರು ಅಕ್ರಮವಾಗಿ ಪ್ರವೇಶ ಮಾಡುವುದು, ಹಲ್ಲೆ ಮಾಡುವುದು, ಅವಾಚ್ಯ ಶಬ್ದಗಳಿಂದ ಬೈಯುವುದು ಎಲ್ಲ ನಮ್ಮಲ್ಲಿ ನಡೆಯುತ್ತಿರುತ್ತದೆ. ನಾನು ಹಿರಿಯ ನಾಗರಿಕಳಾಗಿರುವುದರಿಂದ ನನಗೆ ತುಂಬ ಮಾನಸಿಕ ಹಾಗೂ ದೈಹಿಕ ಹಿಂಸೆಯಾಗುತ್ತಿರುತ್ತದೆ. ಇದರ ಬಗ್ಗೆ ಹಲವಾರು ಪೊಲೀಸ್ ಸ್ಟೇಷನಲ್ಲಿ ಹಲವಾರು ಬಾರಿ ಕಂಪ್ಲೇಂಟ್ ಸಹ ಆಗಿರುತ್ತದೆ. ಅವರು ಅವರಿಗೆ ಉಪದ್ರ ಕೊಡಬೇಡೆಂದು ಸೂಚನೆಯನ್ನೂ ಕೊಟ್ಟು ಹೋಗಿದ್ದಾರೆ ಪೊಲೀಸಿನವರು. ಇವರು ನಾನು ಒಂಟಿ ಹೆಣ್ಣು ಹೆಂಗಸು ಎಂಬ ಉದ್ದೇಶದಿಂದ ಅನಗತ್ಯವಾಗಿ ಬಂದು ನಮ್ಮ ಜಾಗದಲ್ಲಿ ಅಕ್ರಮ ಪ್ರವೇಶ ಮಾಡುವುದು ನಡೆಯುತ್ತಾ ಇರುತ್ತದೆ. ತಾರೀಕು ನಡೆಯುತ್ತಾ ಬಂದಿರುತ್ತದೆ. ತಾರೀಕು 26/12/2023ರಂದು ಸುಳ್ಳು ದೂರಿನ ಮೇಲೆ ಪುತ್ತೂರು ತಾಲೂಕು ತಹಶೀಲ್ದಾರರು ನಾವು ಹಾಕಿದ ಬೇಲಿ ಗೇಟು ಮತ್ತು ತೆರವು ಮಾಡಿ, ಬೀಗ ಒಡೆದು ತೆರವು ಮಾಡಿ ಕೊಡಿರುತ್ತಾರೆ. ಇದರಿಂದ ಅವರಿಗೆ ಅಕ್ರಮ ಪ್ರವೇಶ ಮಾಡಲು ಸುಲಭವಾಗಿದೆ. ನಾನು ಹೊಸತು ಮನೆ ಕಟ್ಟಿಕೊಂಡಿರುವುದರಿಂದ, ಅದರ ಕೆಲಸ ಕಾರ್ಯ ನಡೆಯುತ್ತಿರುವುದರಿಂದ ನನ್ನ ಮನೆಯ ಇರುವ ಕೃಷಿ ಜಾಗದಲ್ಲಿರುವ ಅಡಿಕೆ, ತೆಂಗು ಎಲ್ಲ ಕಳ್ಳತನವಾಗುತ್ತದೆ ಮತ್ತು ನನ್ನ ಮನೆ ಕಟ್ಟಲು ಹಾಕಿರುವ ಕಬ್ಬಿಣದ ಸಾಮಗ್ರಿ, ಇತರ ಕಲ್ಲು ಇತರ ಬೆಲೆ ಬಾಳುವ ವಸ್ತುಗಳು ಒಂದೊಂದೊಂದಾಗಿ ಕಾಣೆಯಾಗಿರುವುದು ಬಂದಿರುತ್ತದೆ. ಇದರ ಮೇಲೆ ಪೊಲೀಸ್ ಸ್ಟೇಷನ್ನಲ್ಲಿ, ಪುತ್ತೂರು ನಗರ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೂಡ ಆಗಿರುತ್ತದೆ. ಇದನ್ನು ಯಾರು ಕಂದಾಯ ಇಲಾಖೆಯವರು ಯಾರೂ ಕೇಳುವುದಿಲ್ಲ. ಯಾವ ರೆಕಾರ್ಡ್ ಇಲ್ಲದೆ ನನ್ನ ಸ್ವಂತ ರೆಕಾರ್ಡ್ ಇರುವ ಜಾಗವನ್ನು ಇವರು ಯಾವ ದಾಖಲೆಗಳಿಲ್ಲದೆ ನಮ್ಮ ಮೇಲೆ ಸುಳ್ಳು ಆರೋಪ ಹೊರಿಸಿ ಗೇಟ್ ತೆಗೆದು ತೆರವು ಮಾಡಿ ಕೊಟ್ಟಿದ್ದಾರೆ ಪುತ್ತೂರು ತಹಶೀಲ್ದಾರ್.
ಈಗ ಅದು ನಿಮಗೆ ಜಾಗ ವರ್ಗ ಜಾಗ ಅಂತ ಹೇಳ್ತಾರೆ, ನೀವು ಹೇಳ್ತಾ ಇದ್ದೀರಿ.
ಹೌದು, ಇದು ಅಲ್ಲ ಅಲ್ಲ, ಅಕ್ರಮ ಸಕ್ರಮದಲ್ಲಿ ಮಂಜೂರಾದದ್ದೇ.
ಅವ್ರು ಹೇಳ್ತಾರೆ ಅಕ್ರಮ ಸಕ್ರಮದಲ್ಲಿ ಮಂಜೂರಾತಿ ಆಗಿದೆ. ಅದು ಯಾವಾಗ ಮಂಜೂರಾತಿ ಆಗಿದೆ?
ಈಗ
2007ರಲ್ಲಿ ಮಂಜೂರಾಗಿದೆ ನಮಗೆ. ಶಕುಂತಳ
2007ರಲ್ಲಿ ಮಂಜೂರಾಗಿದೆ. ಅವ್ರು ಹೇಳುದು 2022ರಲ್ಲಿ RTC change ಆಗಿರೋದು ಅಂತ.
2007ರಲ್ಲಿ ನಮ್ಮ ಹೆಸರಿನಲ್ಲಿ, ಅಣ್ಣನ ಹೆಸರಿನಲ್ಲಿ ಆಗಿದೆ. ಅವನು ನನಗೆ ಮತ್ತು ನಮ್ಮ ಅಕ್ಕನಿಗೆ ಪಾಲುಪಟ್ಟಿ ಮಾಡಿ ಕೊಟ್ಟಿರ್ತಾನೆ.
ಅಲ್ಲ ಮೇಡಮ್, ಅವ್ರಿಗೆ ಹೇಳುದು ಅದು ಸಾರ್ವಜನಿಕ ರಸ್ತೆ.
ಹ್ಞೂ ಹ್ಞೂ
ಆ ರಸ್ತೆಯನ್ನು ಅವರು ಅಕ್ರಮ ಸಕ್ರಮ ಮಂಜೂರು ಮಾಡಿಕೊಂಡು ಈಗ ರಸ್ತೆಯನ್ನು ಬಂದ್ ಮಾಡಿದ್ದಾರೆ, ನಮಗೆ ಹೋಗ್ಲಿಕ್ಕೆ ಜಾಗ ಇಲ್ಲ.
ಇಲ್ಲ, ಆ ಅಕ್ರಮ ಸಕ್ರಮ ಗ್ರ್ಯಾಂಟ್ ಆಗೋಟೋನಲ್ಲಿ ಅದರಲ್ಲಿ ಯಾವುದೇ ರೋಡು ಅದು ನಮ್ಮ ಸ್ವಂತ ರೋಡೇ ಇರುವುದಿಲ್ಲ. ಅಲ್ಲಿ ಪಂಚಾಯತ್ ರೋಡ್ ಮಾತ್ರ. ನಮ್ಮ ನೆರೆಕವನಿಗೆ ಡೈರೆಕ್ಟ್ ಪಂಚಾಯತಿ ರೋಡ್ ಇತ್ತು,
ಈ ಮನೆಯವರಿಗೆ ಉಂಟಾ ರೋಡು?
ಅವನಿಗೆ ರಸ್ತೆ ಉಂಟು. ಅದನ್ನು ಮೊನ್ನೆ ನಮ್ಮ ರಸ್ತೆ ತೆರವು ಮಾಡಿದ ಮೇಲೆ ಅವನ ರಸ್ತೆಯನ್ನು ಬಂದ್ ಮಾಡಿದ. ನನ್ನಲ್ಲಿ ಫೋಟೋ ಉಂಟು, ಫೋಟೋ ಕಾಪಿ ಉಂಟು.
ಈಗ ಅವನ ರಸ್ತೆ, ಅವನ ಮನೆ ನಂತರ ನೆಕ್ಸ್ಟ್ ಎರಡು ಮೂರು ಮನೆ ಇಲ್ವಾ,
ಹಾಂ,
4 ಮನೆ ಉಂಟಂತೆ ಅವರಿಗೆ.
ಅವರಿಗೆ ರೋಡ್ ಇಲ್ವಾ?
ಅಲ್ಲಿಂದಲೇ ಕೆಳಗೆ ಹೋಗ್ತಿದ್ದದ್ದು. ನಾವು ಸಣ್ಣದಿರಿಂದ ನೋಡ್ತಿದ್ದೆವು, ಅಲ್ಲಿಂದಲೇ ಅವನು ಕೆಳಗೆ ಹೋಗ್ತಿದ್ದದ್ದು. ಅವರವರ ಒಳಗೆ ಇದುರಿಂದ ಅವನವನು ಬಿಡುತ್ತಿರಲಿಲ್ಲ.
ಹ್ಞೂ.
ಅವರವರ ಒಳಗೆ ಕುಟುಂಬದ ಕಲಹದಿಂದ ಅವನು ಕೆಳಗಿನವರಿಗೆ ಬಿಡುತ್ತಿರಲಿಲ್ಲ.
ಹಾಂ.
ಈಗಲೂ ಪಂಚಾಯತಿ ರಸ್ತೆಯಿಂದ ಪರಮೇಶ್ವರಮ್ಮನ ಮನೆಗೆ ರಸ್ತೆ ಇದೆ. ತಹಶೀಲ್ದಾರರು ತೆರವು ಮಾಡಿರುವುದರಿಂದ ಅದನ್ನೀಗ ಬಂದ್ ಮಾಡಿದ್ದಾನೆ, ಎರಡು ರಸ್ತೆ ಬೇಡ ಅಂತ. ಇದು ಅವರಿಗೆ ಉಪಯೋಗ ಆಯ್ತಲ್ಲ ತಹಶೀಲ್ದಾರ್.
ಅಲ್ಲ ಮೇಡಮ್, ಪರಮೇಶ್ವರ ಮನೆಗೆ ಓಕೆ ಎರಡು ರಸ್ತೆ ಇದೆ.
ಹಾಂ ಹ್ಞೂ
ಅವರ ಕೆಳಗಿನ ಎರಡು ಮೂರು ಮನೆ ಅಲ್ಲ, ಅವರಿಗೆ ಯಾವುದು ರಸ್ತೆ?
ಪರಮೇಶ್ವರನ ಅನಾದಿ ಕಾಲದಿಂದಲೂ ನಾವು ಸಣ್ಣದಿಂದಲೂ ನೋಡಿಕೊಂಡಿರುವಾಗ ಅದರಿಂದಲೇ ಕೆಳಗೆ ಹೋಗುವುದು. ಅವರವರ ಕಲಹದಿಂದ ಅದನ್ನು ಅವನು ಬಿಡುವುದಿಲ್ಲ ಅಂತ ಹೇಳಿದ.
ಅಲ್ಲ ಆಗಲ್ಲ ಆಗಲ್ಲ ಎರಡು ಅಂದರೆ
ಅಲ್ಲಲ್ಲ ಅಲ್ಲ, ನಾವು ಸ್ಪಾಟ್ ನೋಡಿದ್ದೇವೆ
ಹ್ಞೂ
ನೀವೀಗ ಅಕ್ರಮ ಸಕ್ರಮಕ್ಕೆ ಅರ್ಜಿ ಕೊಡುವ ಸಂದರ್ಭದಲ್ಲಿ ಆ ಜಾಗ ರಸ್ತೆ ಆಗಿತ್ತಾ?
ಹ್ಞೂ ಇಲ್ಲ ಇಲ್ಲ, ನಮ್ಮ ಜಾಗದಲ್ಲಿ.
ಆಗಿತ್ತು
ಆಗಿತ್ತಂತೆ, ಆಗಿತ್ತಂತೆ.
ಹಾಂ, ಇಲ್ಲ ಇಲ್ಲ, ಅಕ್ರಮ ಸಕ್ರಮದಲ್ಲಿ 2007ರಲ್ಲಿ ಇಲ್ಲ.
ಆಗಿತ್ತು ಮೇಡಮ್.
ಇಲ್ಲದ್ರೆ ಅದು FM ನಕ್ಷೆಯಲ್ಲಿ ಬರ್ತದೆ. ಪ್ಲಾಟಿಂಗ್ ಮಾಡುವಾಗ FM ನಕ್ಷೆಯಲ್ಲಿ ಬರ್ತದೆ. ಯಾಕೆಂದರೆ ಅವರು ರಸ್ತೆ ಗುರುತಿಸಿಯೇ ಅದು ಪ್ಲಾಟಿಂಗ್ ಮಾಡ್ತಾರೆ.
ಅಲ್ಲ ಮೇಡಮ್, ನಾವು ಅಲ್ಲಿ ಹೋದಾಗ ಅದು ರಸ್ತೆ ಇದ್ದ ಹಾಗೆ ಉಂಟು, ಹಳಾಸು ರಸ್ತೆ ಹಾಗೆ ಉಂಟು.
ಹ್ಞೂ
ನಾವು ನೋಡಿದ್ದೇವೆ.
ಅದು ಇವರು ಅಕ್ರಮವಾಗಿ
ಕೆಳಗೆ ತನಕ ನಿಮ್ಮ ರೋಡ್ ಉಂಟಲ್ಲ, ನೀವು ನಂತರ ಮಿಡ್ಲಲ್ಲಿ.
ಅಲ್ಲಿ ಬೇಲಿ ಹಾಕಿದ್ದಲ್ಲ, ಮತ್ತೆ ಮಣ್ಣು ಹಾಕಿ ಎರಡು ಮೂರು ಸಸಿ ಎಲ್ಲ ನೆಟ್ಟಿದ್ದೀರಿ ಮೊನ್ನೆ.
ಹಾಂ, ಹೌದು ಹೌದು. ಯಾಕಂದರೆ ಅಲ್ಲಿ ಅಕ್ರಮ ಪ್ರವೇಶ ಮಾಡಿ ಮಾಡಿ ಇದು ಅವರು ಬಂದು ಬಂದು ನಾವು ಕಂಪ್ಲೇಂಟ್ ತುಂಬ ಕೊಟ್ಟದ್ದು.
ಅಲ್ಲಲ್ಲ, ಯಾರಿಗಾದ್ರೂ ಸ್ಪಾಟಿಗೆ ಹೋದವನಿಗೆ ಅಲ್ಲಿ ರೋಡ್ ಹಳತ್ತು ರೋಡ್ ಅಂತ ಗೊತ್ತಾಗ್ತದೆ ಅಂತೇಳಿ.
ಪೊಲೀಸಿನವರು ಹೇಳೋದು ಹಾಂ
ಅಲ್ಲಿ ನಾವು ತುಂಬ ನೋಡಿದ್ದೇವೆ ಹಳತ್ತು ರೋಡ್.
ಹಳತು ರೋಡ್ ನೋಡಿ, ಅದು ಒಂದು
ರೋಡು ಕರೆಕ್ಟ್ ರೋಡ್.
ಕಾಲು ದಾರಿಯಾಗಿತ್ತು. ಅದರಲ್ಲಿ ಮತ್ತೆ ಅವರು ಅಕ್ರಮವಾಗಿ
ಕಾಲುದಾರಿ ಕಾಲುದಾರಿ ಅಲ್ಲ, ಸ್ವಲ್ಪ ಅಗಲ ಇದಿತ್ತು, ಒಂದು 8 ಫೀಟ್ ಇರ್ಬೋದು, 8-10 ಫೀಟ್ ಇತ್ತಲ್ಲ ರೋಡು.
ಇಲ್ಲ ಕಾಲು ನೋಡಿ, ನಾನು ನನ್ನ ಮಗ ದೂರದಲ್ಲಿರೋದು, ನಾವು ಅಲ್ಲಿ ಇಲ್ಲಿ ಹೋದಾಗ ಇಲ್ಲಿ ಅವರು ಅಕ್ರಮ ಪ್ರವೇಶ ಮಾಡಿ, ಅದು ನಾರ್ಮಲಿ ಎಲ್ಲ ಕಡೆಯೂ ನಡೆಯುವುದಂತೆ. ಮನೆ ಹತ್ತಿರ ಇಲ್ಲದವರಾಗ ಅವರು ನೆರೆಕರೆಯವರು ಅಕ್ರಮ ಮಾಡಿ ದಾರಿ ಮಾಡಿಕೊಂಡು ಅವರು ಹೋಗುದು ಇದರಲ್ಲಿ.
ಅಲ್ಲ, ಅದು 56 ಸೆನ್ಸ್ ಜಾಗ,
ಆದರೆ ಅಕ್ರಮ ಸಕ್ರಮ ಗ್ರ್ಯಾಂಟ್ ಆಗುವಾಗ ಅದರಲ್ಲಿ ಈಗಲೂ ಸರ್ವೆ ಕಲ್ಲು ಹಾಕಿ ಸರ್ವೆ ಹಾಕಿ ಹೋಗಿದ್ದಾರೆ. ಮೊನ್ನೆ 2 ತಿಂಗಳು ಮೊದಲು
ಅಲ್ಲಿ ಎಷ್ಟು ಎಷ್ಟು ನಿಮಗೆ ಅಕ್ರಮ ಮಂಜೂರಾತಿ ಮಂಜೂರಾತಿ ಎಷ್ಟು ಅಕ್ರಮ ಸಕ್ರಮದಲ್ಲಿ?
56 ಸೆನ್ಸ್ ಜಾಗ ಅಲ್ಲ ಮೇಡಮ್, 56 ಸೆನ್ಸ್
ಒಂದು 38 ಸೆನ್ಸು ಮತ್ತು ಒಂದು 56 ಸೆನ್ಸು.
ಅಣ್ಣನ ಹೆಸರಿಲ್ಲ.
ಹಾಂ,
ಮೇಡಮ್. 56 ಸೆನ್ಸಲ್ಲಿ 6 ಸೆನ್ಸ್ ರೋಡ್ ಅಂತಿದೆಯಲ್ಲ
ಎಲ್ಲಿದೆ ಸರ್?
ಇದೆ.
ನಾನು ನೀವು ನಮಗೆ ಇದು ಮಾಡಿ FM ನಕ್ಷೆಯಲ್ಲಿ ರೋಡ್ ಇಲ್ಲ ಸರ್.
ಅಲ್ಲ, ನಮ್ಮ ರೋಡಲ್ಲ, ಇದರಲ್ಲಿ FM ನಕ್ಷೆಯಲ್ಲೇ ಬರ್ದುಂಟು ಕೆಳಗೆ 56 ಸೆನ್ಸಲ್ಲಿ ಸರ್ಕಾರಿ ಜಾಗ ಅಥವಾ
ಮೊನ್ನೆ ಸಹ ಈಗ ನೋಡಿ, FM ನಕ್ಷೆಯಲ್ಲಿದ್ದರೆ ಮೊನ್ನೆ ಸರ್ವೆ ಕಲ್ಲು ಹಾಕುವಾಗ ರೋಡ್ ಬಿಟ್ಟು ಸರ್ವೆ ಹಾಕಬೇಕಿತ್ತಲ್ಲ ಅವರು. ಸರ್ವೆ ಅವರು ರೋಡ್ ಒಂದಲ್ಲ, ದಾರಿ ಬಿಟ್ಟು ಏನಾದರೂ ಹಾಕಬೇಕಲ್ಲ. ಸರ್ವೇರು 3 ಕಲ್ಲು ಹಾಕಿದ್ದಾರೆ, ಅದಕ್ಕೆ ಸಹ ಬಿಡಲಿಲ್ಲ. ಅವರಾಗಿ ಅಳತೆ ಮಾಡುವುದಿಲ್ಲ, ಅವರಾಗಿ ಸರ್ವೆಗೆ ನಾವು ಅಳತೆ ಮಾಡುವುದಿಲ್ಲ ಅಂತ ಹೇಳುದು. ನಮ್ಮ ಸರ್ವೇರು ಬಂದು ಮೊನ್ನೆ ಪೊಲೀಸ್ ಇದ್ದು ಪೊಲೀಸ್ ಸರ್ವೆ ಮಾಡಿ ಹಾಕಿದ್ದಾರೆ, 3 ಕಲ್ಲು ಹಾಕಿದ್ದಾರೆ. ರೋಡ್ ಇದ್ದರೆ ಕಲ್ಲು ಬಿಟ್ಟು ಹಾಕ್ತಾರಲ್ಲ, ರೋಡಿಗೆ ಯಾರು ಕಲ್ಲು ಹಾಕುದಿಲ್ಲ. ಸರ್ವೆ ಕಲ್ಲು ರೋಡನ್ನು ಬಿಟ್ಟೇ ಸರ್ವೆ ಕಲ್ಲು ಹಾಕೋದು. ಅದು ಮೊನ್ನೆ ಅವರು ಹೇಳುವಾಗ ಇದು ರೋಡ್ ಇತ್ತು, ಇಲ್ಲಿ ನನ್ನ ನಕ್ಷೆಯಲ್ಲಿ ಯಾರು ರೋಡ್ ಇಲ್ಲ ಅಂತ ಇಲ್ಲಿ ಗೌರ್ಮೆಂಟ್ ಸರ್ವೇರು ಹೇಳಿದ್ದು. ನನ್ನ FM ನಕ್ಷೆಯಲ್ಲಿ ಪುತ್ತೂರು ಸಿಸ್ಟಮಲ್ಲಿ ಯಾವ ರೋಡ್ ಸಹ ಇಲ್ಲಿ ಕಾಣುವುದಿಲ್ಲ, ನನ್ನ ಒಳಗಿನ ರೋಡು.
ನಿಮಗೆ ಪಾಲ್ಪಟ್ಟಿ ಆದ 2022ರಲ್ಲ, ಆಮೇಲೆ ನೀವು ಈಗ ಮೊನ್ನೆ ಬೇಲಿ ಹಾಕಿ.
ಹಾಂ, ಪಾಲು ಬಟ್ಟೆ ಹಾಕಿದ ಮೇಲೆ ಅದರ ಮೊದಲೇ ಇತ್ತು ನಮಗೆ, ಅಲ್ಲಿ ತನಕ ಸ್ವಾಧೀನ ಇತ್ತು. ಈಗ ಏನು ಸರ್ವೇರು ಕಲ್ಲು ಸ್ವಾಧೀನ ನಮ್ಮದೇ ಇತ್ತು.
ಅದು ಯಾವ ಸರ್ವೆ ನಂಬರ್?
ಇವರು ಅಕ್ರಮವಾಗಿ ಹೋಗುತ್ತಿದ್ದರು ಅಲ್ಲಿಂದ.
ಅವರೀಗ ಯಾವ ಸರ್ವೆ ನಂಬರಲ್ಲಿ ರಸ್ತೆ ಇದೆ? ಇಲ್ಲ, ಈ ಗಲಾಟೆ ಇರೋದು ಯಾವ ಸರ್ವೆ ನಂಬರಲ್ಲಿ?
ಅವರಿಗೆ 14ರಲ್ಲಿ ನನ್ನ 14ರಲ್ಲಿ ನನ್ನ ಫೈಲಲ್ಲಿ ಉಂಟು, 14ರಲ್ಲಿ 4, 14ರಲ್ಲಿ 6, 7, 8.
ಇಲ್ಲಿ ಇದು ಇಲ್ಲಲ್ಲ, 13, 13, 10 ಮತ್ತು
ನಮ್ಮದು 13, ಅವ್ರದ್ದು 14 ಸರ್ವೆ ನಂಬರು. ಅವರು ಕುದ್ಕೋಳಿ ಮನೆ, ನಮ್ಮದು ಕೊಂಬರೊಟ್ಟು ಮನೆ. ಮನೆಯೇ ಬೇರೆ, ಅವರ ಮನೆಯೇ ಬೇರೆ, ನಮ್ಮ ಮನೆಯ ಹೆಸರೇ ಬೇರೆ.
ಅದು ಸಾರ್ವಜನಿಕ
ಸರ್ವೆ ನಂಬರೇ ಬೇರೆ, ನಮ್ಮ ಸರ್ವೆ ನಂಬರೇ ಬೇರೆ. ಹೀಗೆ ಸಹ ಕಾನೂನುಂಟು. ಸರ್ವೆ ನಂಬರ್ 14 ಅವರಲ್ಲಿ ಮೊದಲಿದ್ದ
ಅಲ್ಲ, ಅವ್ರು ರಸ್ತೆ, ಅವ್ರು ಹೇಳುದು ಸಾರ್ವಜನಿಕ ರಸ್ತೆ ಅಂತ, ಅವರ ಜಾಗ ಅಂತ ಹೇಳುದಲ್ಲ ಅವರು.
ಸಾರ್ವಜನಿಕ ರಸ್ತೆ ಅಲ್ಲ.
ಅವರ ಜಾಗ ಅಂತ ಹೇಳುದಿಲ್ಲ.
ಸಾರ್ವಜನಿಕ ರಸ್ತೆಯನ್ನು ನೀವು ಸ್ವಾಧೀನ ಮಾಡ್ಕೊಂಡಿದ್ದೀರಿ, ಒತ್ತುವರಿ ಮಾಡ್ಕೊಂಡಿದ್ದೀರಿ ಅಂತ ಹೇಳುದು
ನೀವು ಅಕ್ರಮ ಸಕ್ರಮ ಇದೆಯಲ್ಲ ರೋಡ್.
ಬಿಡಬೇಕಲ್ಲ, ಅಕ್ರಮ ಸಕ್ರಮದಲ್ಲಿ ಸಿಕ್ಕಿದಲ್ಲ, ಸರ್ಕಾರಿ
ರೋಡ್ ಬಿಡ್ಬೇಕಲ್ಲ ಅಂತ.
ಸಾರ್ವಜನಿಕ
ಜಾಗ ಅಲ್ಲ,
ಈಗ ಅಕ್ರಮ ಸಕ್ರಮ ಅಂದ್ರೆ ಹೇಗೆ? ಸರ್ಕಾರಿ ಜಾಗ ತಗೊಂಡದ್ದು
ಅವರಿಗೆ ನೋಡಿ, ಅವರಿಗೆ ರಸ್ತೆ ಇರುವಾಗ ಅವರು ಇನ್ನೊಂದು ಎರಡೆರಡು ರಸ್ತೆ ಉಪಯೋಗ ಉಂಟಾ?
ಸರ್ಕಾರಿ ಜಾಗ ಅಲ್ಲ.
ಅಲ್ಲ ಮೇಡಮ್, ಹಾಗಲ್ಲ.
14ರಲ್ಲಿ 6ರಲ್ಲಿ ರಸ್ತೆ ಇರಬೇಕು. ನಾನೀಗ ನನ್ನ ಫೈಲ್ ತೆಗೆದು ನೋಡಿದರೆ ಅದರಲ್ಲಿ 14ರಲ್ಲಿ 6ರಲ್ಲಿ ರಸ್ತೆ.
ಅಲ್ಲ ಮೇಡಮ್, ನಾವೀಗ ಅಲ್ಲಿ ಸ್ಪಾಟಿಗೆ ಹೋಗಿದ್ದೇವೆ.
ಹ್ಞೂ
ಈ ಪರಮೇಶ್ವರಿಗೆ ರೋಡ್ ಇದೆ ಎಲ್ಲಿ ಈ ಸೈಡಿಂದ, ಆದರೆ ಆ ಕೆಳಗಿನ ಮನೆಯವರಿಗೆ ರೋಡ್ ಇಲ್ಲ.
ಹ್ಞೂ ಹ್ಞೂ
ಈ ರೋಡ್ ಬಂದು ಮಾಡಿದ್ರೆ ಅವರಿಗೆ ರೋಡ್ ಇಲ್ಲ.
ಅವರು ಹಾಗಾದ್ರೆ ಅವರಿಗೆ ರೋಡ್ ಬೇಕಲ್ಲ.
ನೋಡಿ, ನಾವು ಸಣ್ಣದಿರುವಾಗ ಅಲ್ಲೇ ಇದ್ದದ್ದು.
ನೀವು ಅದೇ ನೀವು ಸ್ವಲ್ಪ ಬಿಟ್ಟಿದ್ದೀರಿ ಇಷ್ಟು.
ಯಾಕಂದರೆ ನೋಡಿ, ಹಾಂ
ಈಗ ಯಾವುದು ಗೇಟ್ ನೀವು ಬೇಲಿ ಹಾಕಿದ ನಂತರ ಇಷ್ಟು ಬಿಟ್ಟಿದ್ದೀರಿ ನೀವು.
ಹ್ಞೂ ಬೇಲಿ
ಈಗ ಬೇಲಿ ಹಾಕಿದ್ರಲ್ಲ ಮೊನ್ನೆ, ಆ ನಂತರ ಇಷ್ಟು ಬಿಟ್ಟಿದ್ದೀರಿ.
ಹ್ಞೂ
ಆ ಮುಕ್ಕಾಲು ಬೇಲಿ ಹಾಕಿದ್ದಾರೆ, ಒಂದು ಇಷ್ಟು ಸ್ವಲ್ಪ ಸ್ವಲ್ಪ ಕೆಳಗೆ ಹೋಗಿ ಹಾಕಿದ್ದಾರೆ.
ಹ್ಞೂ ಕೆಳಗಿನ ಶೀನಪ್ಪನವರಿಗೆ ಕೆಳಗೆ ನಾವು ಬಿಟ್ಟಿದ್ದೇವೆ. ಯಾಕಂದರೆ ಇದೇ ರಸ್ತೆಯಿಂದ ನೋಡಿ, ನಾವು ಈಗಿನ ಕಾಲದವರಲ್ಲ, ಅಲ್ಲಿ ಸಣ್ಣದಿಂದ ಹುಟ್ಟಿ ಬೆಳೆದವರೇ ನಾವು. ಅಲ್ಲಿ ನಮ್ಮ ಸ್ವಾಧೀನವೇ ಇದೆಲ್ಲ ಇತ್ತು. ಅವನು ಅಲ್ಲಿಂದ ಅವರ ತಂದೆಯ ಕಾಲದಿಂದಲೂ ನಾವು ನೋಡ್ತಿದ್ದೇವೆ. ಇವನ ಈಗ ಹೊಸ ಜನ್ರೇಷನ್ ಬಂದ ಮೇಲೆ ಇವನು ಪರಮೇಶ್ವರ ಎಂಬವನು ಎಷ್ಟೋ ಸಲ ಜಗಳ ಆಗಿದೆ, ಅವರಿಗೆ ದಾರಿ ಬಿಡುವುದಿಲ್ಲ.
ನಿಮ್ಮ ಸ್ವಾಧೀನ ಅಂತ ನೀವು ಸರ್ಕಾರಿ ಜಾಗ ಹಾಗೆ ಹೇಳಲಿಕ್ಕೆ ಆಗುದಿಲ್ಲಲ್ಲ ಮೇಡಮ್. ನಿಮ್ಮ ಸ್ವಂತ ಜಮೀನು ಹೇಳ್ಬೋದು, ನಿಮ್ಮ ಸ್ವಾಧೀನ ಮುಂಚೆ ಅದು ಹಿಂದಿನ
ಅದೇ
ಅದೇ ದೇಶ.
ಅದು ಅಕ್ರಮ ಸಕ್ರಮ ಅಲ್ಲ
ಕಾಲದಲ್ಲಿ ಆದ್ದೆಲ್ಲ ಅದೇ ತರ ಅಲ್ವಾ? ಸರ್ಕಾರಿ ಜಾಗ ಒಳಗಾಕೋದು, ದಬ್ಬಾಳಿಕೆ ಮಾಡೋದು ಎಲ್ಲ ನಮ್ಗೆ ಹೇಳ್ಬೇಡಿ ನೀವು.
ಹ್ಞೂ
ಅದು ನಾವೆಲ್ಲ ನೋಡಿದವರು, ಶ್ರೀಮಂತರು ಏನೆಲ್ಲ ದಬ್ಬಾಳಿಕೆ ಮಾಡ್ತಾ ಇದ್ರು ನಮ್ಗೆ ಗೊತ್ತು. ನೀವು ನಿಮ್ಮ ಅಜ್ಜ ತಂದೆ ತಾಯಿಯರ ಕಾಲದ ಸ್ವಾಧೀನ ಇತ್ತು ಅನ್ನೋ ಕಾರಣಕ್ಕೋಸ್ಕರ ಹೇಳಲಿಕ್ಕೆ ಆಗುದಿಲ್ಲ.
ಆದರೆ ಅಲ್ಲ, ನಮ್ಮದಲ್ಲೇ ಇರುವುದರಿಂದ
ಬಟ್ ಇಲ್ಲಿ ಅನ್ಯಾಯ ಆಗಿದೆ ಅಂತ ಮಾತ್ರ, ಅನ್ಯಾಯ ಆಗಿದೆಯಾ ಇಲ್ವಾ ಅನ್ನೋದು ಮಾತ್ರ ಪ್ರಶ್ನೆ, ಹೊರತು ನೀವು ಬಾಲ್ಯದಿಂದ ನೋಡ್ತಾ ಇದ್ರಿ ಅನ್ನೋದು
ಹ್ಞೂ
ಈ ರಾಧಾಕೃಷ್ಣ ರೈ ಯಾರು?
ಪ್ರಶ್ನೆ ಅಲ್ಲ.
ಹ್ಞೂ
ರಾಧಾಕೃಷ್ಣ ರೈ ಯಾರು?
ಅದು ನಮ್ಮ ಮಾವನ ಮಗ, ಅದು ಬೇರೆ ಕಡೆ, ಇದು ದಾರಿ ಇರುವುದು ಬೇರೆ ಕಡೆ.
ಶಕುಂತಲ ರೈ
ನಮ್ಮ ಅಕ್ಕ
ಅವರಿಗೆಲ್ಲ ಹೋಗ್ಲಿಕ್ಕೆ ದಾರಿ ಯಾವುದು?
ಶಕುಂತಲ ರೈ ಅವರು ಈ ದಾರಿಯ ಬೇರೆ ಬೇರೆಯ ದಾರಿಯಲ್ಲಿರುವುದು, ಇದು ನಮ್ಮ ಮನೆ ಪಕ್ಕದಲ್ಲಿರುವುದು.
ಈಗ ತಹಶೀಲ್ದಾರ್ ಮೊನ್ನೆ ಬಂದು ನೀವು ಹೇಳುದು ಅವರು ನಿಮಗೇನು ನೋಟೀಸು ಕೊಡಲಿಲ್ಲ, ನಿಮ್ಮ ಮಾತು ಕೇಳದೆ ಅವರು ಅನ್ಯಾಯ ಮಾಡಿದ್ದಾರೆ ಅಂತ ಹೇಳುದು.
ಅಲ್ಲ, ನನಗೆ ಹಾಗಂತ ಹೇಳ ನಮಗೆ ಏನಾದರೂ ಇಂಟಿಮೇಷನ್ ಎಂದು ನೋಟೀಸು ಏನು ಕೊಡಲಿಲ್ಲ.
ಕೊಡದೆ ನಿಮ್ಮ ಸ್ವಾಧೀನದಲ್ಲಿರುವ ಜಮೀನನ್ನು ಅವರು ತೆರವು ಮಾಡಿದ್ದಾರೆ ನಿಮ್ಮ ಈಗ ಮಾತು ಅಲ್ಲ, ನೀವು ಹೇಳ್ತಿರೋದು ಅದು.
ರಾಜಕೀಯ ಹೌದು, ಬೀಗ ತೆಗೆದು ತೆರವು.
ಮೇಡಮ್. ಈಗ ನೀವು ಬೇಲಿ ಹಾಕುವಾಗ ಇಂಟಿಮೇಷನ್ ಕೊಟ್ಟಿದ್ದೀರಾ ಪಂಚಾಯತ್ಗೆ ಏನಾದ್ರು?
ನೋಡಿ, ನಮ್ಮ ಮನೆಯಿಂದ ನಮ್ಮ ಹೊಸ ಮನೆ ಕಟ್ಟುವಾಗ ಎಲ್ಲ ತುಂಬ ಹೊಯ್ಗೆ ಜಲ್ಲಿ ಎಲ್ಲ ಹಾಕ್ತಿರ್ತಾರೆ. ಅದಕ್ಕೆ ಬಂದೇ ಬಸ್ತಿಲ್ಲ. ಓಪನ್ ಇದ್ದರೆ ಎಷ್ಟೋ ಸಲ ನಮಗೆ ಅಲ್ಲಿ ಅಂಗಳದಲ್ಲಿ ಹಾಕಿದರೆ, ನನಗೆ ಕೃಷಿ ಜಾಗ ಉಂಟು ಕೆಳಗೆ ಎಲ್ಲ, ವರ್ಗದ ಮೊದಲಿದ್ದು ಪಟ್ಟ ಜಾಗ ಎಲ್ಲ ಉಂಟು, ಅದರಲ್ಲಿ ಅಡಿಕೆ ತೆಂಗು ಎಲ್ಲ ಹಾಕಿರುವಾಗ ಓಪನ್ ಆಗಿ ಎಲ್ಲ ಅದು ಅಲ್ಲೇ ಇರುವುದು. ಬೇಲಿ ಇಲ್ಲದಿದ್ದರೆ ಯಾರು ಕೊಂಡೋಗ್ತಾರೆ, ನಾನು ಯಾರು ಅಂತ ಯಾರ ಮೇಲೆ ಹೇಳುವುದಿಲ್ಲ. ಖಾಲಿ ಕಾಣೆ ಆಗ್ತಿತ್ತು ನಮ್ಮ ಕಬ್ಬಿಣದ ಸಾಮಾನು ಇದೆಲ್ಲ ಕಾಣೆ ಆಗ್ತಿತ್ತು. ಅದರಿಂದ ನಾನು ಬಂದ್ ಮಾಡೋದೇ ಒಳ್ಳೆಯದು. ಅಲ್ಲಿಂದ ಆಡು ಎಲ್ಲ ಬರ್ತಿತ್ತು ಹೊರಗಿನಿಂದ.
ಮೇಡಮ್, ನೀವು ಬೇಲಿ ಹಾಕುದಾದ್ರೆ ಈ ರೋಡ್ ಹೀಗೆ ರೋಡ್ ಆದರೆ ಹೀಗೆ ರೋಡ್ ಇದ್ದದಲ್ಲ,
ಹ್ಞೂ.
ಜಾಗ ಇತ್ತು.
ನೀವು ಅಲ್ಲಿ ಹಾಕಬೇಕಿತ್ತು. ನೀವು ಇಲ್ಲಿ ಹಾಕಿದ್ರಿಂದ ಇಲ್ಲಿ ರೋಡ್ ಕಟ್ಟಾಯ್ತು ಅವರಿಗೆ ಅಂತ. ನೀವು ನಿಮ್ಮ ಜಾಗಕ್ಕೆ ಬೇಲಿ ಹಾಕಿದ್ರೆ ಅಲ್ಲಿ ಪ್ರಾಬ್ಲಮ್ ಇರ್ತಿರ್ಲಿಲ್ಲ ಅಂತ.
ನೋಡಿ, ನಮಗೆ ಒಬ್ಬರಿಗೆ ಪಂಚಾಯತ್ ಅವರ ಒಂದು ಕುಟುಂಬ, ಒಂದು ಕುಟುಂಬದವರಿಗೆ ನಾವು ಬೇರೆ ಒಂದು ಪಂಗಡದವರು, ಅವರು ಬೇರೆ ಪಂಗಡದವರು. ಒಂದೇ ಕಡೆಯಿಂದ ಒಂದೇ ಮನೆಗೆ ರಸ್ತೆ ಇರುವಾಗ ಅಲ್ಲಿಂದಲೇ ಹೋಗುತ್ತಿರುವಾಗ ನಾವು ಹಾಗೆ ಅಲ್ಲಿಂದ ಅವರಿಗೆ ಪಂಚಾಯತಿಯಿಂದ ರಸ್ತೆ ಉಂಟು ಅಂತ ನಾವು ಮಾಡುವುದಲ್ಲ. ನಾವು ನಮಗೆ ಇದು ಬಂದ್ ಮಾಡು, ನಮಗೆ ಕದ್ದುಕೊಂಡು ಹೋಗುವಾಗ
ಅಲ್ಲ ಮೇಡಮ್, ಅವರಿಗೆ ರಸ್ತೆ ಇಲ್ಲ ಅಲ್ಲ, ಕೆಳಗಿನವರಿಗೆ ರಸ್ತೆ ಇಲ್ಲ. ನೀವು ಇದು ಬಂದ್ ಮಾಡಿದರೆ ಕೆಳಗಿನವರಿಗೆ ರಸ್ತೆ ಇಲ್ಲ. ನೀವೀಗ ಮೊನ್ನೆ ಬಂದ್ ಮಾಡಿದ್ರಲ್ಲ, ಗೇಟ್ ಹಾಕಿದ್ರಲ್ಲ
ಮೊನ್ನೆ ಸ್ವಲ್ಪ, ಮೊನ್ನೆ ಮತ್ತೆ ಸಹ ನಾವು ಸ್ವಲ್ಪ ಬಿಟ್ಟಿದ್ದೇವೆ, ಸ್ವಲ್ಪ ನೀವು ನೋಡಿ.
ಅಲ್ಲ, ಇಲ್ಲಿ ಗೇಟ್ ಹಾಕಿದ ಹತ್ರ ಬಿಡಲಿಲ್ಲ ಅಂತ. ನೀವು ಆಚೆ ಹೋಗುವ ರೋಡು ಬಂದಾಗಿತ್ತ ಅಂತ.
ನಾವು ನೆನೆಸಿದ್ದೇವೆ ಅಲ್ಲಿ ಪರಮೇಶ್ವರನ ಮನೆಗೆ ರಸ್ತೆ ಉಂಟಲ್ಲ, ಅಲ್ಲಿಂದ ಕೆಳಗೆ ಮನೆಗೆ ರಸ್ತೆ ಉಂಟು, ಅಲ್ಲಿಂದ ಹೋಗಿ ಹೋಗ್ಬೋದು, ಅವನಿಗೆ ಕೆಳಗೆ ಹೋಗ್ಬೋದು ಅಂತ.
ಪರಮೇಶ್ವರನ ಮನೆಗೆ ರಸ್ತೆ ಉಂಟು ಈ ರೋಡಲ್ಲಿ, ಹೌದು. ಈಗ ಅವಾಗ ಅದಕ್ಕೆ ಮಣ್ಣು ಹಾಕಿದ್ದಾನಲ್ಲ, ಈಗ ಮಣ್ಣು ಹಾಕಿ ಮುಚ್ಚಿದ್ದಾನಲ್ಲ.
ಈಗ ಮಣ್ಣಾಕಿದ್ದಾನೆ ಅವನು.
ಹಾ ಹೌದು, ಈಗ ಎದುರಿಂದ ಬರ್ತಾನೆ.
ಹೌದು, ಯಾಕೆ ಅವನ ರಸ್ತೆಯನ್ನು ಮುಚ್ಚಿ ಮಾಡಿದ ತಪ್ಪು ಅಲ್ಲ?
ಅದೇ ಅಲ್ಲ, ಕೆಳಗೆ ಹೋಗುವವರಿಗೆಲ್ಲ ಅಂತ.
ಹೌದು, ಈಗ ಅವನು ಮಣ್ಣು ಮಾಡಿ ಮುಚ್ಚಿ,
ಅವರಿಗೆ ಅವರು ಬಿಡಲಿ, ಅವರಿಗೆ ರೋಡ್ ಉಂಟು, ಆದರೆ ಕೆಳಗಿನವರಿಗೆ ರೋಡ್ ಇಲ್ಲ. ನಾನು ಅಲ್ಲಿ ಸ್ಪಾಟಿಗೆ ಹೋಗಿ ನೋಡಿದ್ದೇನೆ.
ಹೌದು, ಅಲ್ಲಿಂದಾಗಿ ಬರ್ಬೋದು. ಇನ್ನೊಂದು, ಆಲ್ರೆಡಿ ರಸ್ತೆ ಇದ್ದನ್ನು ಮುಚ್ಚಿದ್ದು ತಪ್ಪಲ್ವಾ?
ಅದು
ಅವನಿಗೆ ಪಂಚಾಯತ್ ಡೈರೆಕ್ಟ್ ಅದು ತಪ್ಪಲ್ವಾ ಅಂತ ನಾನು ಹೇಳುದು ಅವನಿಗೆ ಮನೆ.
ಅಲ್ಲ, ಅವನ ಪ್ರಾಬ್ಲಮ್ ಅಲ್ಲ ಅಂತ.
ಆದರೆ ಇದು ಉಪಯೋಗ ಆಯಿತು, ಇನ್ನೊಬ್ಬರ ಜಾಗದಲ್ಲಿ ಹೋಗುದು ನಮಗೆ ಒಳ್ಳೆಯದು.
ಅಲ್ಲ, ಅವನ ಪ್ರಾಬ್ಲಮ್ ಅಲ್ಲ, ಕೆಳಗಿನವರಿಗೆ ಪ್ರಾಬ್ಲಮ್ ಅಂತ. ಮೂರು ಮನೆಗೆ ಪ್ರಾಬ್ಲಮ್ ಇತ್ತು.
ಕೆಳಗಿನವರಿಗೆ ನಾವು, ಹೌದು, ಕೆಳಗಿನವರಿಗೆ ಅಲ್ಲಿಂದ ನಾವು ಅಲ್ಲಿಂದ ಅವನ ಎಂದಂದರೆ ಅವರು ಒಂದೇ ಪಂಗಡದವರು, ಅಲ್ಲಿಂದ ಬಂದು ಕೆಳಗೆ ಹೋಗ್ಬೋದು ಅಂತ.
ಮತ್ತೆ ಅವರೇ
ಅಡ್ಜಸ್ಟ್ ಮಾಡ್ಕೊಳ್ತಾರೆ ಅಂತ ನೀವು ಭಾವಿಸಿದ್ದಾರೆ, ಅಡ್ಜಸ್ಟ್ ಮಾಡ್ಕೊಳ್ಬೋದು ಅಂತ.
ಹ್ಞೂ, ಅಡ್ಜಸ್ಟ್ ಮಾಡ್ಕೊಳ್ಬೋದು ಅಂತ ಅವರು ಅಡ್ಜಸ್ಟ್, ಯಾಕಂದರೆ ಒಂದೇ ಪಂಗಡದವರಾಗಿರೋದರಿಂದ, ಅವರವರ ಸಂಬಂಧಿಕರಾಗಿರೋದ್ರಿಂದ ಏನಾದರೂ ಮಾತುಕತೆಯಾಗಿ ಮಾಡ್ಬೋದು ಅಂತ.
ಆದರೆ ಗಲಾಟೆ ಆಗದೆ, ಅವರವರಿಗೆ ಗಲಾಟೆ ಆಗಿದೆ, ಅವರವರಿಗೆ ಗಲಾಟೆ ಆಗದೆ.
ನೀವೀಗ ಮನೆಯಲ್ಲಿ ಒಬ್ಬರೇ ಇರುವುದಾ?
ಹೌದು, ನಾನೊಬ್ಬರೇ ಹೇಳೋದು, ಮಗ ಇದ್ದಾನೆ ಹೊರಗಿದ್ದಾನೆ.
ಮೇಡಮ್, ಈಗ ಅವರು ಅಧಿಕಾರಿಗಳು ಬಂದು ಕೃಷಿ ನಾಶ ಮಾಡಿ ಓಪನ್ ಮಾಡಿದಾರೆ, ತೆರವು ಮಾಡಿದ ಹೇಳ್ತಾ ಇದ್ದೀರಿ ನೀವು. ಇದಕ್ಕೆ ನೀವೇನು ಮೇಲಧಿಕಾರಿಗೆ ದೂರು ಕೊಡ್ತೀರಾ ಈಗ ಹೋಗಿ?
ಹಾಂ,
ನಿಮ್ಮ ನೆಕ್ಸ್ಟ್ ಸ್ಟೆಪ್ ಏನು ಅಂತ? ಈಗ ನಿಮ್ಮ ಪ್ರಕಾರ, ನಿಮ್ಮ ಮಾತಿನ ಪ್ರಕಾರ ನಿಮಗೆ ಅನ್ಯಾಯ ಆಗಿದೆ ಈಗ ಅಲ್ವಾ?
ಹೌದು ಹೌದು
ನಿಮ್ಮ ಸ್ವಾಧೀನ ಜಾಗವನ್ನು ಅವರು ಬಂದು ನಿಮ್ಮ ಬೇಲಿ ನೀವು ಹಾಕಿದ್ರು ತೆಗೆದಿದ್ದಾರೆ, ಅಲ್ಲಿ ನಿಮಗೆ ಅನ್ಯಾಯ ಆಗಿದೆ.
ಹೌದು ಹೌದು. ಹ್ಞೂ, ಅದರ ವಿರುದ್ಧ ನಾವು ಮೇಲಧಿಕಾರಿಗಳಿಗೆ ಈ ಥರ ಆಗಿದೆ,
ಈಗ ಅದರ ವಿರುದ್ಧ ನೀವೇನು ಮಾಡ್ತೀರಿ ಅಂತ? ಓಕೆ,
ಅಲ್ಲ, ನ್ಯಾಯಾಲಯಕ್ಕೆ ಹೋಗ್ತೀರಾ, ಕೋರ್ಟಿಗೆ ಹೋಗ್ತೀರಾ?
ನೀವು ಹ್ಞೂ
ಈಗ ನಿಮ್ಮ ಸ್ವಾಧೀನ ಜಾಗ ಅಂದ್ರೆ
ಹೇಗೆ?
ಕೋರ್ಟ್ ಅಂತಲ್ಲ, ಇವರ ಮೇಲೆ ತಹಶೀಲ್ದಾರ್ನ ಮೇಲೆ AC ಇದ್ದಾರೆ, DC ಇದ್ದಾರೆ, ಅವರಿಗೊಂದು ವಿಚಾರಣೆ ಮಾಡಿ ಏನು ಡಾಕ್ಯುಮೆಂಟು ಎಲ್ಲ ಉಂಟು ಅದರ ಪ್ರಕಾರ ಹಾಗಾರಿ ಅವರಲ್ಲಿ ಪ್ಲಾಟಿಂಗ್ ಆಗುವಾಗ ಅದರಲ್ಲಿ ರೋಡ್ ಇದ್ದರೆ ನಮಗೇನು ತೊಂದರೆ ಇಲ್ಲ.
ನೀವು ಕೋರ್ಟಿಗೆ ಹೋಗ್ಲಿಕ್ಕೆ ಅವಕಾಶ ಉಂಟಲ್ವಾ?
ಯಾಕಂದರೆ ಕಾನೂನು ಪ್ರಕಾರ ನಾವು ಕಾನೂನು ವಿರುದ್ಧ ಹೋಗುವವರೇ ಅಲ್ಲ, ಕಾನೂನು ಪ್ರಕಾರವೇ ಹೋಗುವುದು. ಅದು ಪರಿಶೀಲನೆ ಮಾಡಬೇಕು.
ಆದ್ರೂ ಕೂಡ ಅದು ಮೇಡಮ್, ಆದ್ರೂ ಕೂಡ ಅದು ಅಕ್ರಮ ಸಕ್ರಮ ಇದಲ್ಲ ಜಾಗ ಅಲ್ಲ.
ಯಾಕಂದರೆ ಆದರೆ ಜಾಗ ಆದರೂ ಕಾನೂನು ಪ್ರಕಾರ ಎಲ್ಲದಕ್ಕೊಂದು ಕಾನೂನು
ಅಲ್ಲ, ಅದೇ 2007ರಲ್ಲಿ ಮಂಜೂರಾತಿ ಆದರೆ ಅದು ಇದಾಗ್ತದೆ.
ಅಲ್ಲ, ಎಲ್ಲದಕ್ಕೂ ಕಾನೂನು ಪ್ರಕಾರವೇ
ಓಲ್ಡ್ ರೋಡ್ ಇದೆ, ನಿಮಗೆ
ಇಲ್ಲ, ಓಲ್ಡ್ ರೋಡ್ ಆಗಿ
ಹೋದರೆ ಒಳ್ಳೆಯದು ಅಂತ ಅದು ಪರಿಶೀಲನೆ ಮಾಡಬೇಕು.
ಆದ್ರೂ ಕೂಡ ಅದು ಮೇಡಮ್, ಆದ್ರೂ ಕೂಡ ಅದು ಹತ್ರ ಬರುವ ಇದಲ್ವಾ ಜಾಗ ಅಲ್ವಾ?
ಯಾಕಂದರೆ ಆದರೆ ಜಾಗ ಆದರೂ ಕಾನೂನು ಪ್ರಕಾರ ಎಲ್ಲದಕ್ಕೂ ಒಂದು ಕಾನೂನು
ಅಲ್ಲ, ಅದೇ 2007ರಲ್ಲಿ ಮಂಜೂರಾತಿ ಆದರೆ ಅದು ಇದಾಗ್ತದೆ.
ಅಲ್ಲ, ಎಲ್ಲದಕ್ಕೂ ಕಾನೂನು ಪ್ರಕಾರವೇ
ಓಲ್ಡ್ ರೋಡ್ ಹಾಗೆ
ಇಲ್ಲ, ಓಲ್ಡ್ ರೋಡ್ ಆಗಿ
ಹೋದರೆ ಒಳ್ಳೆಯದು ಅಂತ.
ಹೊಸದು
ಈಗ ಅವರು ಎಷ್ಟು ಸಮಯ ಆಯ್ತು ಮನೇಲಿ ಇರುದು?
ನಾನು ಹೇಳುದು, ಇನ್ನೊಬ್ಬರ ದೂರಿನ ಮೇರೆಗೆ ವಿಚಾರಣೆ ಮಾಡದೆ ಅಲ್ಲದೆ ರಾಜಕೀಯ ಒತ್ತಡ ಅಂತ ಹೇಳಿಕೊಂಡು ಬಂದು ತೆರವು ಮಾಡೋದು ತಪ್ಪು ಅಂತ ನನ್ನ ಭಾವನೆ.
ಅಲ್ಲ, ಈಗ ಈ 4 ಜನ ಅಲ್ಲಿ ಎಷ್ಟು ಸಮಯ ಆಯ್ತು ಕೂತು?
ರೋಡ್
ಅವರ ಮನೆಗಳು ಇರುವುದು ಎಷ್ಟು ಸಮಯ ಆಯ್ತು
ಅವರೊಂದು ಅವರ ಅಜ್ಜನ ಕಾಲದಿಂದಲೊಂದು ಹೌದು 100 ವರ್ಷ ಆಗಿರ್ಬೋದು.
ಇದ್ದಾರೆ?
ಇವರು
ಅವರಿಗೆ ಆಗ್ಲೇ ಈ ದಾರಿಯಲ್ಲಿ ಕಾಲು ದಾರಿ ಇತ್ತಾ?
ಆಗ ಇರಲಿಲ್ಲ, ಆಗಲೇ ಅವರ ದಾರಿಯಂದೇ ಹೋಗುತ್ತಿದ್ದದ್ದು. ಈಗ ಅವರ ಕಾಲ ದಾರಿ ಇರಲಿಲ್ಲ. 100 ವರ್ಷದ ಅಲ್ಲಿ ಅಗರಿತ್ತು.
ಇಲ್ಲ.
ನಿಮಗೆ ಒಂದು ನೋಟಿಸ್ ಮಾಡಿರ್ಬೋದು, ಅಲ್ಲಿ ಒಂದು ಲೈಟ್ ಕಂಬದ ಅಗರಿತ್ತು, ಗೊತ್ತುಂಟು? ಅಗರುಂಟಲ್ಲ, ಆ ಅಗರಿನ ಆಚೆ ಒಂದು ಕಣಿ ಉಂಟು. ಹಲವಾರು ವರ್ಷಗಳ ಹಿಂದೆ ಅದೊಂದು ತಾಳೆ ಮರ ಇಟ್ಟಿದ್ದಾರೆ. ನಾವು ಅಗರೇ ಉಂಟು ನಮಗೆ ದೊಡ್ಡ ಬೌಂಡ್ರಿ. ಆ ಅಗರನ್ನು ಅಗರಿನಲ್ಲೇ ತಾಳೆ ಮರ ಇಟ್ಟು ಅದು ದೊಡ್ಡದಾಗಿದೆ. ಅಗರಿನ ಕಣಿ, ಅಗರು ಮಾಡುದು ಯಾರು? ನಮ್ಮ ಸೈಡಿಗೆ ನಾವು ಮಾಡೋದಲ್ಲ, ನಮ್ಮ ಜಾಗದಲ್ಲಿ ಮಾಡಿ, ಇನ್ನೊಬ್ಬರ ಜಾಗದಲ್ಲಿ ಅನಾದಿ ಕಾಲದಿಂದಲೂ, ನಮ್ಮ ತಂದೆ ತಾಯಿಯ ಕಾಲದಿಂದಲೂ ಅಜ್ಜನ ಕಾಲದಿಂದಲೂ ಆ ಅಗರಿನ ಜಾಗದಲ್ಲಿ ಆಲ್ರೆಡಿ ಈಗ ನೀವು ಸರ್ವೆ ಮಾಡಿದರೆ ಆಲ್ರೆಡಿ ಅವರು ಅಕ್ವೈರ್ ಆಗಿದೆ ಜಾಗೆ ನಮ್ಮ. ಅದು ಬಿಟ್ಟು ನಾವು ಮತ್ತೆ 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 ಈ ಕಡೆ ಬರೋದು. ಈಗ ನಾವು ಸರ್ವೆಗೆ ಪತ್ರಿಕಾಕರ್ತರ ಎದುರೇ ನಾವು ಅರ್ಜಿ ಅಳತೆ ಮಾಡಿದರೆ ಬೇಕಾದರೆ ನಾವು ಕರಿತೇವೆ ಸರ್ವೆ ಮಾಡುವಾಗ, ಅದು ಆ ಕಡೆಯೇ ಹೋಗೋದು. ಮತ್ತೆ ಅದನ್ನು ನಾವು ಬಿಟ್ಟು ಈ ಕಡೆಯೇ ಬೌಂಡ್ರಿ ಮಾಡಿದ್ದು. ಆ ಅಗರು ಸಹ ನಮ್ಮದೇ. ಈಗ ನೀವು ಯಾವ ಎಲ್ಲಿ ಸರ್ವೆಗೆ ಹೋದರೂ ಸಹ ಅದು ಕರೆಕ್ಟ್ ತೋರಿಸ್ತದೆ. ಮತ್ತೆ ಸಹ ನಾವು ಈ ಕಡೆ ಬೇಲಿ ಹಾಕಿದ್ದೇವೆ, ಅದು ಬಿಟ್ಟು ಬೇಡ ಅಂತ. ಯಾಕಂದರೆ ಅಲ್ಲಿ ಅವರು ಏನೇನು ಮಾಡಿಕೊಂಡಿದ್ದಾರೆ, ಕೊರಗಜ್ಜನ ಮಾಡಿದ್ದಾರೆ, ಅದು ಮಾಡಿದ್ದಾರೆ, ಇದು ಮಾಡಿದ್ದಾರೆ. ಇನ್ನು ನೀವು ಎಷ್ಟು ನಾವು ಒಂದು ಒಂಟಿ ಹೆಂಗಸು ಅಂತ ಎಷ್ಟು ಸಹಿಸ್ಬೋದು? ಈಚೆ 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 ಬರುವುದಾ? ಅದು ಸಹ ಎಷ್ಟು ನನ್ನ ಅರ್ಧ ಜಾಗೆಯನ್ನೇ ತೆರವು ಮಾಡಿದ್ದಾರೆ ಅವರಿಗೋಸ್ಕರ. ಒಂದು ವಿನಂತಿ ಇರ್ಬೋದು, ಒಂದು ಏನಾದರೂ ಇರ್ಬೋದು, ಒಂದು ಮಾತುಕತೆ ಇರ್ಬೋದು, ಏನಾದರೂ ಮಾಡ್ಬೋದತ್ತಲ್ಲ. ಅವರು ಕಾನೂನು ಪ್ರಕಾರ ಒಂದು ಪೇಪರ್ ಆದರೂ ನೋಡಿದಾರ? ಏನುಂಟು ನಮ್ಮಲ್ಲಿ, ಏನು ಪೇಪರ್ ಉಂಟು ಅದಾದರೂ ನೋಡಿ ಮಾಡ್ಬೋದಿತ್ತು ನನ್ನ ಪ್ರಕಾರ.
ರಿಕ್ವೆಸ್ಟ್ ಮಾಡಿದ್ರೆ ನೀವು ಕೊಡ್ತಿದ್ರ?
ರಿಕ್ವೆಸ್ಟ್ನ ಪ್ರಶ್ನೆ ಅಲ್ಲ, ಒಂದು 4 ಜನ ಕೂತ್ಕೊಂಡು ಒಂದು ಮಾತಾಡುವ ವಿಚಾರ ಉಂಟು, ಅದು ಉಂಟು, ಇದುಂಟು, ಎಲ್ಲರಿಗೊಂದು ಅನುಕೂಲ ಆಗುವ ಹಾಗೆ, ಒಂದು ಸಾರ್ವಜನಿಕ ತೊಂದರೆ ಆಗದಾಗೆ ಅನುಕೂಲ ಹಾಗೆ ಮಾಡ್ಬೋದಿತ್ತಲ್ಲ. ಏಕಾಏಕಿ ನೋಟಿಸು ಕೊಡದೆ JCB ತಂದು ಬೀಗ ಒಡೆದು.
ಯಾವುದು ಗೇಟಿನ ಬೇಲಿ?
ಇನ್ನೊಂದು ನಾನು ನಿಮ್ಮ ವಿಚಾರ ಹೇಳ್ತೇನೆ, ಪುತ್ತೂರು ನಗರ ಪೊಲೀಸ್ ಠಾಣೆಯವರು ಒಂಟಿ ಹೆಂಗಸು ಅಂತ ನನಗೆ ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ.
ನೀವು.
ಒಂದು CC camera ಹಾಕಿದಾರಲ್ಲ, CC camera.
CC camera ಹಾಕಿದ್ದಾರೆ. ನಮ್ಮಲ್ಲೆಲ್ಲ ಮಾಡಿದೆಲ್ಲ ಫುಟೇಜ್ ಎಲ್ಲ ಉಂಟು. ಈ ವಿಚಾರದಲ್ಲಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಪುತ್ತೂರು ಪೊಲೀಸರು ಏನು ಮಾಡಲಿಲ್ಲ, ಅವರಿಗೆ ಸಹಾಯ ಮಾಡಲಿಲ್ಲ ಅಂತ.
ಅದನ್ನು
ಪುತ್ತೂರು ನಗರ ಪೊಲೀಸ್ ಠಾಣೆಯವರು ಆಂಜನೇಯ ರೆಡ್ಡಿ ಅಂತ ಎಲ್ಲ ಸರ್ವೆ ಕಲ್ಲು ಹಾಕುವಾಗ ಸಹ ಇವರು ವಿರೋಧ ಪಡಿಸಿದ್ದಾರೆ. ಸರ್ವೆ ಕಲ್ಲು ಹಾಕುವ ಟೈಮದಲ್ಲಿ ಸಹ ಇವರು ವಿರೋಧ ಪಡಿಸಿದ್ದಾರೆ. ಆ ಟೈಮಲ್ಲಿ ಆಂಜನೇಯ ರೆಡ್ಡಿಯವರು ಬಂದು ಅವರ ಸಮಕ್ಷಮ ಸರ್ವೆ ಕಲ್ಲು ಹಾಕಿದ್ದೇವೆ. ಎಲ್ಲ ರೀತಿಯಲ್ಲಿ ನಮಗೆ ಅವರಿಗೆ ಸಹಕಾರ ಮಾಡಿದ್ದಾರೆ, ನ್ಯಾಯ ಪ್ರಕಾರ ನಮಗೆ ಸಹ ಸಹಕಾರ ಮಾಡಿದ್ದಾರೆ. ಅದು ಸುಳ್ಳು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಪುತ್ತೂರು ಪೊಲೀಸಿನ ವಿರುದ್ಧ.
ಅದು CC camera ಮಾತ್ರ ಅವರ ಮನೆಯಲ್ಲಿ ತೆಗೆಯದೆ ಅಂತ.
ಇಲ್ಲ ಸರ್, ಅದು ನನ್ನ ಮನೆಯ ಸೈಡಿಂದ ಹೋಗುದು. ಯಾಕೆಂದರೆ ಯಾರಾದರೂ ಬರುವುದಿದ್ದರೆ ಈ ಸೈಡಿಂದಲೇ ಪ್ರವೇಶ ಮಾಡಬೇಕು, ಕದಿಬಾರದು.
ಕದಿಬಾರ್ದ ಅಂತ ನಿಮ್ಮನೆ.
ಇದು ಕಬ್ಬಿಣ ನೋಡಿ, ಈಗ ಮನೆ ಕಟ್ಟುವುದಂದರೆ ಒಂದು ದೊಡ್ಡ ಒಂದು ಕಾರ್ಯ ಮಾಡಿದಾಗೆ ಎಷ್ಟು ಖರ್ಚಾಗ್ತದೆ ಎಲ್ಲರಿಗೂ ಗೊತ್ತುಂಟು ಮನೆ ಕಟ್ಟುವುದು. ಈ ಇನ್ನೊಂದು ಸಾಮಾನು ತಂದದೆಲ್ಲ ಕದ್ದುಕೊಂಡು ಹೋಗುವುದಾದರೆ ನಾವು ಬೇಲಿ ಹಾಕದೆ ಮತ್ತೆ ಅದಕ್ಕೆ ಉಪಾಯ ಏನು ಹೇಳಿ? ಬೇಲಿ ಹಾಕಿ ಗೇಟ್ ಹಾಕದೆ ಒಂಟಿ ಹೆಂಗೆ ನಾನು ಒಬ್ಬಳೇ ಇರೋದು, ಯಾಕಂದರೆ ನನ್ನ ಮಗ ದೂರದಲ್ಲಿ ಕೆಲಸದಲ್ಲಿದ್ದಾನೆ.
ನೀವು ಈ ಮನೆಯಲ್ಲಿರುದಾ ಆಚೆ ಮೇಲೆ ಮನೆಯಲ್ಲಿ?
ಮೇಲೆ ನಾನು ಕಟ್ಟುವ ಮನೆ ನನ್ನದು.
ಈಗ ಹೊಸ ಮನೆ, ನೀವು ಇರುದು ಯಾವ ಮನೆಯಲ್ಲಿ?
ಅಕ್ಕನ ಮನೆಯಲ್ಲಿ ನಾನು ನಿಂತಿರೋದು ಇದು ಕಟ್ಟುವಾಗ ನಿಲ್ಲಿಕ್ಕೆ.
ಇಲ್ಲದಿದ್ದರೆ ಎಲ್ಲಿದ್ರಿ ನೀವು?
ಹಾಂ,
ಇಲ್ಲದಿದ್ದರೆ ಎಲ್ಲಿ ಮನೆ
ನನ್ನದ ಅಲ್ಲ, ಅದು ಮನೆ ಇರಲಿಲ್ಲ.
ಮೊದಲು ಮನೆಯಲ್ಲಿ?
ನಾನು ಇಲ್ಲಿ ಕಟ್ಟಲಿಕ್ಕೆ ಬಂದದ್ದು, ಮನೆ ಕಟ್ಟಲಿಕ್ಕೆ ನಮ್ಮ ಜಾಗದಲ್ಲಿ ಬಂದದ್ದು. ನನಗೆ ಬಾಡಿಗೆ ಮನೆಯಲ್ಲಿದ್ದು, ಅದಕ್ಕೆ ಮೊದಲು ಬಾಡಿಗೆ ಮನೆಯಲ್ಲಿದ್ದದ್ದು, ಬಾಡಿಗೆ ಮನೆಯಲ್ಲಿ.
ನೀವು ಅಲ್ಲಿ ಇರಲಿಲ್ವಾ? ಬಾಡಿಗೆ ಮನೆ.
ಅಲ್ಲ ಮೇಡಮ್, ನೀವು ಮತ್ತೆ ಹೇಳಿದರೆ ನಾವು ನಮ್ಮ ಹಿರಿಯರ ಕಾಲದಿಂದಲೂ ನಾವು ಬಾಲ್ಯದಿಂದ ಅಲ್ಲೇ ಇದ್ದು, ಬಾಲ್ಯದಿಂದಲೇ ನಾವು ಅದೇ ಜಾಗದಲ್ಲಿ ಇದ್ದು ಅಂತ ಹೇಳಿ.
ಮದುವೆಗೆ ಮೊದಲು ಅಂದರೆ ನಾವು ಶಾಲೆಯಲ್ಲಿ ಇಲ್ಲಿ ಹೋದದ್ದು, ಮದುವೆಯಾಗಿ ನಾವು ದೂರ ಹೋಗಿದ್ದೆವು.
ಹಾಂ,
ಈಗ ಅದು ತಾಯಿಯ ಪಾಲು ಸಿಕ್ಕಿತು, ತಾಯಿ ಪಾಲು, ಅದು ತಾಯಿ ಪಾಲು ನಮಗೆ ಮಕ್ಕಳಿಗೆ.
ಹಾಂ, ತಾಯಿ.
ತಾಯಿ ಡೆತ್ ಆಯಿತು, ತಾಯಿ ಪಾಲು.
ಓಕೆ.